ನೀವು.
ಅವರು ಕೂಡ ಹಿರಿಯ ಸಹಾಯಕ ನಿರ್ದೇಶಕರು ಕುಷ್ಟಗಿ.
ಇಲ್ಲ ಇಲ್ಲ, ಅದು ಬಿಟ್ಟಿದ್ರಿ. ನಾಳೆ ನಾಡ್ದು ಬರ್ರಿ, ಮತ್ತೆ ಒಮ್ಮೆಲೆ ಹಾಕಿ ಬಿಡ್ರಂತೆ.
ಸೋಗೇರಿ ಹಾಲೇಶಪ್ಪನವರು ಮಲ್ಲಿಗೆ ಬೆಳೆಗಾರರ ಅಧ್ಯಕ್ಷರು, ಅವರು ಕೂಡ ವೇದಿಕೆ ಮೇಲೆ ಕರೆಯಕ್ಕೆ ಬಯಸ್ತಾ ಇದ್ದೀವಿ.
ಹಾಂ.
Please welcome. ಇವತ್ತೊಂದು
ನಾವು ಬಿಸಿ ಇದ್ದೀವಿ.
ಇದೊಂದು ರೈತರ ಕಾರ್ಯಕ್ರಮ. ನಮ್ಮ ಭಾಗಕ್ಕೆ ತುಂಬಾ ಹಿಂದುಳಿದಂತಹ ಪ್ರದೇಶಗಳು. ಈ ಭಾಗದ ಪ್ರದೇಶ ಪ್ರದೇಶದಲ್ಲಿರ್ತಕ್ಕಂಥ ರೈತರನ್ನ ಆರ್ಥಿಕವಾಗಿ ಏನಾದ್ರೂ ಒಂದು ಬದಲಾವಣೆ ಮಾಡಬೇಕು, ಆರ್ಥಿಕವಾಗಿ ಸ್ಥಿತಿಗತಿಗಳನ್ನ ಬದಲಾಯಿಸಬೇಕಂತ ನಿರಂತರವಾಗಿ ಒಂದು ಇನ್ನೋವೇಟಿವ್ ಆಗಿ ಕೆಲಸ ಮಾಡಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಈ ಭಾಗದ ರೈತರಿಗೆ ಏನೆಲ್ಲ ಏನೆಲ್ಲ ಹೊಸ ಹೊಸ ಬೆಳೆಗಳು ಬರ್ತಾವೆ ಅದನ್ನೆಲ್ಲ ಕೂಡ ಈ ಕಡೆ ಭಾಗದಲ್ಲಿ ತಂದು ಈ ರೈತರಿಗೆ ಪರಿಚಯ ಮಾಡಿ ಅವರ ಕೆಲಸ ಅವರ ಕಾರ್ಯಗಳನ್ನು ನೋಡಿ ಜನ ಮೆಚ್ಚಿಕೊಂಡು ಇವತ್ತು ಇಲ್ಲೇ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ಕೊಂಡಿದ್ದಾರೆ.
ಇಲ್ಲ, ಬಿಸಿ ಎಲ್ಲ ಹೇಳ್ತೀವಿ ನಾವು. ಬರ್ರಿ.
ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಸರ್. ಅದೇ ರೀತಿ floraza ಗ್ರೂಪ್ ಆಫ್ ಕಂಪನಿಯನ್ನು ಹುಟ್ಟಾಕಿ ಸುಮಾರು ಹದಿನೈದು ವರ್ಷಗಳಿಂದ ಎಕ್ಸ್ಪೋರ್ಟ್ ಇಂಪೋರ್ಟ್ ಅನ್ನ ಮಾಡಿಕೊಂಡಿದ್ದಂತ ವ್ಯಕ್ತಿ ಸುಮಾರು ನಾಲ್ಕು ವರ್ಷಗಳಿಂದ ಒಂದು ಹಲಸಿಗೆ ಬೇಡಿಕೆ ಕಂಡು ಪಾಶ್ಚಿಮಾತ್ಯ ದೇಶಗಳಲ್ಲಿ ಏನೆಲ್ಲ ಹಲಸಿಗೆ ಬೇಡಿಕೆ ಇದೆ ಅದನ್ನೆಲ್ಲ ತಿಳ್ಕೊಂಡು, ಡಿಮ್ಯಾಂಡ್ ಅನ್ನ ತಿಳ್ಕೊಂಡು ಸುಮಾರು ವರ್ಷದ ಪೂರ್ತಿ ಕಾಯಿ ಬರೋ ಕಾಯಿ ಸಿಗುವಂತದ್ದು, ವರ್ಷದ ಪೂರ್ತಿ ಕಾಯಿ ಪೌಡರ್ ಸಿಗುವಂತ ಒಂದು ವ್ಯವಸ್ಥೆಗಳನ್ನ ಅಲ್ಲಿ ಡಿಮ್ಯಾಂಡ್ ಅನ್ನ ನೋಡ್ತಾರೆ.
ಹಲೋ.
ಆ ಒಂದು ವ್ಯವಸ್ಥೆಯನ್ನ ಕರ್ನಾಟಕದ ನಮ್ಮ ಭಾರತದಲ್ಲಿ ಸುಮಾರು ಎಲ್ಲಿ ಒಳ್ಳೆ ಭೂಮಿ ಇದೆ, ಫಲವತ್ತಾದ ಭೂಮಿ ಇದೆ, ಒಳ್ಳೆ ರೈತರಿದ್ದಾರೆ, ಅದಾದ ಅದರ ಜೊತೆಗೆ ಒಳ್ಳೆ ಅನುಭವ ಇರ್ತಕ್ಕಂಥ ರೈತರಿದ್ದಾರೆ.
ಅಲ್ಲೋ, ನಿಮ್ಮ ಜಾಗದಾಗ ನೀವು ಮೋದಿ ನೀ ನಿಂತು ಮಾಡಿಸ್ಬೇಕಪ್ಪ, ನಾ ಬಂದು ನಾಳೆ ಖಾಲಿ ಮಾಡಿಸ್ಲ್ಯಾ? ಹಾಂ, ಆಗಕತ್ರ ಸಾಮಾನು ಇಳಿಸ್ಯಾರಲ್ಲ ಅಲ್ಲಿ.
ಸೊ ಹಂಗಾಗಿ ಸುಮಾರು ಕರ್ನಾಟಕದ, ಅದು ದಕ್ಷಿಣ ಭಾರತದಲ್ಲಿ ಕರ್ನಾಟಕ, ತಮಿಳುನಾಡು, ಆಂಧ್ರವನ್ನ ಸೆಲೆಕ್ಟ್ ಮಾಡಿಕೊಂಡು ಇವತ್ತು ಸಾವಿರಾರು ರೈತರಿಗೆ ಒಂದು ವರದಾನ ಅಂತಾನು ಹೇಳ್ಬೋದು. ಇವತ್ತು ಸಾವಿರಾರು ರೈತರುಗಳೊಂದು ಆರ್ಥಿಕ ಪರಿಸ್ಥಿತಿಯನ್ನು ಬದಲಾಯಿಸತಕ್ಕಂಥ ಒಂದು ಪ್ರೋಜೋ ಫ್ಲೋರೋಜೋ ಗ್ರೂಪ್ ಆಫ್ ಕಂಪನಿ ಹುಟ್ಟಾಕಿ ಒಂದು ಹಲಸು ಬೆಳೆಯನ್ನ ತಂದಿರ್ತಕ್ಕಂಥ ನಮ್ಮ ಫಿರೋಜ್ ಬಾರಿಸಿ ಸರ್ ಅವರಿಗೆ ನಿಮ್ಮೆಲ್ಲರ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಕರ್ನಾಟಕಕ್ಕೆ ಫ್ಲೋರೋಜಾ ಕಂಪನಿಯನ್ನ ಪರಿಚಯಿಸಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ಈ ಒಂದು koppal ಭಾಗದ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ಸಮಾಜ ಸೇವಕರು ಮತ್ತೆ ಪ್ರಗತಿಪರ ರೈತರು ಕೂಡ ಇವತ್ತು ನಮ್ಮ ನರ್ಸಿ ಮಾಡೋದಕ್ಕೆ ಜಾಗ ಕೊಟ್ಟು ಅವರು ಕೂಡ ಒಂದು ಐದು ಎಕರೆ ಹಾಕೊಂಡು ಇವತ್ತು ರೈತರಿಗೆ ಮಾದರಿಯಾಗಿ ನಿಂತು ನಮಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ mahesh halli ಸರ್ ಬಂದಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ವಿ. ಅದೇ ರೀತಿ ಲಿಂಗನಗೌಡ ಪೊಲೀಸ್ ಪಾಟೀಲ್ ಸಾಹೇಬರು, ಹಿರಿಯ ಸಹಾಯಕ ನಿರ್ದೇಶಕರು, ತೋಟಗಾರಿಕೆ ಇಲಾಖೆ, ಇವರು ಕೂಡ ಉತ್ತಮವಾದಂತಹ ರೈತರ ಅನು ಸಂಬಂಧದಲ್ಲಿ ಆ ಸಂಪರ್ಕದಲ್ಲಿ ಒಂದು ಪ್ರಾಜೆಕ್ಟ್ ಅನ್ನ ಒಳ್ಳೆ ರೀತಿ ಇದರ ಎಲ್ಲಾ ವಿಶೇಷತೆಗಳನ್ನು ತಿಳ್ಕೊಂಡು ಜನಕ್ಕೆ ಮುಟ್ಟಿಸಲಿಕ್ಕೆ ಇವತ್ತು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ವಿ. ಅದೇ ರೀತಿ ಶಂಕರಪ್ಪ ಜಾಡರ್ koppal ಅವರು ಕೂಡ ಹಿರಿಯ ಸಹಾಯಕ ನಿರ್ದೇಶಕರು, ಅವರು ಕೂಡ ಒಂದು ಪ್ರಾಜೆಕ್ಟ್ ಅನ್ನ ಯೋಜನೆಯನ್ನ ಜನಗಳಿಗೆ ತಲುಪಿಸುವಂತ ಎಲ್ಲಾ ಆ ಕೆಲಸಗಳನ್ನ ನಮ್ಮ ಜೊತೆ ನಿಂತು ನಮ್ಮ ಹಿಂದೆ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದೀವಿ.
ಅದೇ ರೀತಿ ಮಂಜುನಾಥ ಲಿಂಗಣ್ಣನವರು ಕುಷ್ಟಗಿ, ಅವರು ಕೂಡ ಹಿರಿಯ ಸಹಾಯಕ ನಿರ್ದೇಶಕರು, ಅವರು ಕೂಡ ಈ ಒಂದು ಪ್ರಾಜೆಕ್ಟ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಇದು ಜನಪರ ಪ್ರಾಜೆಕ್ಟ್ ಆಗಿರೋದ್ರಿಂದ ಎಲ್ಲರಿಗೂ ವಿಚಾರ ತಿಳಿಸಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ದುರ್ಗಾ ಪ್ರಸಾದ್ ಸರ್ ಗಂಗಾವತಿ, ಅವರು ಕೂಡ ಹಿರಿಯ ಸಹಾಯಕ ನಿರ್ದೇಶಕರು, ತೋಟಗಾರಿಕೆ ಇಲಾಖೆ ನಿರ್ದೇಶಕರು, ಅವರು ಕೂಡ ನಮ್ಮ ಜೊತೆ ನಿಂತಿದ್ದಾರೆ. ಅವ್ರಿಗೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಬರ್ತಾ ಇದ್ದಾರೆ. Okay, thank you sir. ಅದಾದ್ಮೇಲೆ ದುರ್ಗಾ ದಂಡನ್ ತುಂಬಾ ಯುವಕ, ಎಂ ಬಿ ಎ ಮಾಡ್ಕೊಂಡು ಸುಮಾರು ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡಿ ಅಲ್ಲೆಲ್ಲ ಅದೆಲ್ಲ ಜೀವನ, ನಮ್ಮ ಭೂಮಿ, ನಮ್ಮ ನಮ್ಮ ಏನ್ ಕೊಟ್ಟಿದೆ ನಮ್ಮ ಪೂರ್ವಿಕರು, ಆ ಜಮೀನನ್ನು ಉಳಿಸಿ ಬೆಳೆಸಿ ಆ ಅದರಲ್ಲಿ ಏನಾದ್ರೂ ಒಂದು ಕೆಲಸ ಮಾಡ್ಬೇಕಂತ ಗೊತ್ತು. ಯುವ ರೈತರಾಗಿ ಸುಮಾರು ಒಂದು ಸಾವಿರದ ಮುನ್ನೂರು ಗಿಡ ನಾಟಿ ಮಾಡಿ ಅದ್ರ ಜೊತೆಗೆ ಆ ಎಲ್ಲ ಲಾಂಗ್ ಕ್ರಾಪ್ಸ್, ಪರಂಗಿ ಇದೆಲ್ಲ ಬೆಳೆದು ಪಪ್ಪಾಯ ಬೆಳೆದು ಒಳ್ಳೆ ಮಾದರಿ ರೈತ ರೈತರಾಗ್ತಾರೆ ಅನ್ನೋದು ನಂಬಿಕೆ ಮೇಲೆ ಅವ್ರಿಗೂ ಕೂಡ ಆ ವೇದಿಕೆ ಮೇಲೆ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದೀವಿ. ಅದೇ ರೀತಿ ಪ್ರಗತಿಪರ ರೈತರು ಸುಮಾರು ಮುನ್ ಮೂರು ಸಾವಿರ ಗಿಡಗಳನ್ನ ನಾಟಿ ಮಾಡಿ ಸುಮಾರು ಅವರ ಎತ್ತರಕ್ಕೆ ಬೆಳೆಸಿದ್ದಾರೆ. ನಮ್ಮ ರಾಜು ಸರ್ ಅವರು ಕುರುಗೋಡು, ಬಳ್ಳಾರಿ ಜಿಲ್ಲೆ, ಅವರು ಕೂಡ ಪ್ರಗತಿಪರ ರೈತರಾಗಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದೀವಿ. ಚಂದ್ರಶೇಖರ ಹಿರೇಮಠ ಸರ್ ತಹಶೀಲ್ದಾರರು, ಮಾಜಿ ನಿವೃತ್ತ ತಹಶೀಲ್ದಾರರು, ಅವರು ಕೂಡ ಕುಷ್ಟಗಿ, ಅವರು ಕೂಡ ನಾಟಿ ಮಾಡಿದ್ದಾರೆ. ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದೀವಿ. ಸೊ ಮತ್ತೆ ಸೋಗಿ ಹಾಲೇಶಪ್ಪನವರು ಮಲ್ಲಿಗೆ ಬೆಳೆಗಾರರ ಸಂಘದ ಅಧ್ಯಕ್ಷರು, ಅವರು ಕೂಡ ನಮ್ಮ ಜೊತೆ ನಿಂತಿದ್ದಾರೆ, ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ಅದಕ್ಕೆ ಮುಂಚಿನವಾಗಿ ಈ ಒಂದು ಕಾರ್ಯಕ್ರಮದ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಯಶಸ್ಸಿಗೆ ಕಾರಣ ನಮ್ಮ ರೈತ ಬಾಂಧವರು. ನಿಮಗೆ ವಿಶೇಷವಾಗಿ ಎಲ್ಲರ ಪ್ರಕಾರ ಎಲ್ಲರ ಆ ಮುಖಾಂತರ ಹಾಗೂ floraza ಗ್ರೂಪ್ ಆಫ್ ಕಂಪನಿ ಮುಖಾಂತರ ನಿಮಗೂ ಕೂಡ ಹೃದಯಪೂರ್ವಕ ಅದ್ದೂರಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈಗ ನಮ್ಮ ಕಾರ್ಯಕ್ರಮವನ್ನ ದೀಪ ಬೆಳಗುವುದರ ಮುಖಾಂತರ ಮತ್ತು ಗಿಡಕ್ಕೆ ನೀರೆರೆಯುವುದರ ಮುಖಾಂತರ ಉದ್ಘಾಟನೆ ಮಾಡೋಣ ಅಂತ ಎಲ್ಲ ಗಣ್ಯಾತಿ ಗಣ್ಯರಲ್ಲಿ ಮನವಿ ಮಾಡಿಕೊಂಡು ಕಾರ್ಯಕ್ರಮ ಶುರು ಮಾಡೋಣ ಸರ್, ಪ್ಲೀಸ್. ಗಿಡಕ್ಕೆ ನೀರು ಹಾಗೆ ದೀಪ ಕ್ಯಾಂಡಲ್ ದಯವಿಟ್ಟು ಆ ಕಡೆ ಕೊಡಿ, ದೀಪ ಹಚ್ಚಿ. ಉದ್ಘಾಟನೆ ಮಾಡಿದಂತ ಎಲ್ಲ ಮುಖ್ಯ ಅತಿಥಿಗಳಿಗೂ ಹಾಗೂ ಪ್ರಗತಿಪರ ರೈತರಿಗೂ ಹಾಗೂ ಸರ್ಕಾರದ ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಹೃದಯಪೂರ್ವಕವಾಗಿ ಅಭಿನಂದಿಸೋಣ. ಯಾವ ರೀತಿ ನಮ್ಮ ದೀಪ ಬೆಳೆದರು ಬೆಳಗಿದರು, ಅದೇ ರೀತಿ ಯಾವ ರೀತಿ ಗಿಡಕ್ಕೆ ನೀರು ಎರೆದರು, ಅದೇ ರೀತಿ ಕೂಡ ನಮ್ಮ ಪ್ರಾಜೆಕ್ಟ್ ಇನ್ನೂ ಬಹಳ ಎತ್ತರಕ್ಕೆ ಬೆಳೆಯೋದಕ್ಕೆ ನಿಮ್ಮ ನಮ್ಮೆಲ್ಲರ ಸಹಕಾರ ತುಂಬಾ ಅಗತ್ಯವಾಗಿರುತ್ತೆ. So thank you, thank you very much.
ಉದ್ಘಾಟನೆ ಮಾಡಿದಂತಹ ಎಲ್ಲ ಮುಖ್ಯ ಅತಿಥಿಗಳಿಗೆ ವಂದಿಸುತ್ತಾ ತಮ್ಮ ತಮ್ಮ ಆಸನಗಳಲ್ಲಿ ಟೈಮಲ್ಲಿ ಶುರುವಾಗದಂತ ನಮ್ಮ ಪಯಣ ಸುಮಾರು ಹತ್ತು ಹನ್ನೊಂದು ತಿಂಗಳು ಹದಿಮೂರು ತಿಂಗಳು ತಲುಪುವಷ್ಟೊತ್ತಿಗೆ ಸುಮಾರು ಎರಡೂವರೆ ಸಾವಿರದಿಂದ ಮೂರು ಮೂರು ಸಾವಿರ ಎಕರೆಯಷ್ಟು ಇವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಆಯ್ದ ಜಿಲ್ಲೆಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಆ ಸೆಲೆಕ್ಟ್ ಜಿಲ್ಲೆಗಳಲ್ಲಿ ಸುಮಾರು ಎರಡ್ ಸಾವಿರದ ಐನೂರಿಂದ ಮೂರು ಸಾವಿರ ಎಕರೆಯಷ್ಟು ಪ್ಲಾಂಟೇಶನ್ ಮಾಡಿದೀವಿ. ಸೊ ಆ ಪ್ಲಾಂಟೇಶನ್ ಈ ಪ್ರಾಜೆಕ್ಟ್ನ ಯಾವ ರೀತಿ ತಂದ್ರು, ಯಾವ ರೀತಿ ಇದನ್ನ ಪ್ರಾಜೆಕ್ಟ್ ಅನ್ನ ಇಲ್ಲಿ ಯಾರೆಲ್ಲ ಸಪೋರ್ಟ್ ಮಾಡಿದ್ರು ಈ ಭಾಗದಲ್ಲಿ, ಆ, ಅದ್ರ ಬಗ್ಗೆ ನಮ್ಮ ಸವಿಸ್ತರವಾಗಿ ನಮ್ಮ ಪ್ರಾಸ್ತಾವಿಕ ನುಡಿಗಳನ್ನ ನಮ್ಮ ಕರ್ನಾಟಕದ ಪ್ರಾಜೆಕ್ಟ್ ಮ್ಯಾನೇಜರ್ ಆದಂತ ಅನಿಲ್ ಸರ್ ಅವ್ರನ್ನ ಮಾತಾಡ್ಲಿಕ್ಕೆ ನಿಮ್ಮೆಲ್ಲರ ಚಪ್ಪಾಳೆ ಮುಖಾಂತರ ವೇದಿಕೆ ಮೇಲೆ ಆ, ಮುಂಭಾಗಕ್ಕೆ ಆಹ್ವಾನಿಸ್ತಾ ಇದ್ದೀನಿ ಸರ್. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಪರಿಚಯ ಆಲ್ರೆಡಿ ಮಾಡಿಕೊಟ್ರು. ನಾನು ಅನಿಲ್ ಅನಿಲ್ ಅಂತೇಳಿ. ನಾನು ಪ್ರಾಜೆಕ್ಟ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಕರ್ನಾಟಕ, ಆಂಧ್ರ, ತಮಿಳುನಾಡು ಭಾಗ ಎಲ್ಲ ನೋಡ್ಕೊತಾ ಇದ್ದೀನಿ. ನಮ್ಮ floraza ಗ್ರೂಪ್ ಆಫ್ ಕಂಪನೀಸ್ ನಮ್ಮ ತಾಯಿ ಹೈಬ್ರಿಡ್ ಹಲಸಿನ ಗಿಡದ ಬಗ್ಗೆ, ವ್ಯವಸಾಯಗಳ ಬಗ್ಗೆ ಮಾಡಲಿಕ್ಕೆ ನಾವು ನಿರಂತರವಾಗಿ ರೈತರ ಜೊತೆ ಸಂಪರ್ಕ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಈ ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡಿ ನಾವು ಒಂದೂವರೆ ವರ್ಷ ಮೇಲೆ ಆಗಿರುತ್ತೆ. ನಮ್ಮ ಒಂದು ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾವೆಲ್ಲ ತರದ್ದು ಸ್ಟಡಿ ಮಾಡಿರ್ತೀವಿ. ವಿಚಾರ ಏನಂತಂದ್ರೆ ಹಲಸಿನ ಕೃಷಿ ಎಲ್ಲೆಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಎಲ್ಲೆಲ್ಲಿ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋದು ಇರ್ತದೆ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಂತವರು ನಮ್ಮ ರೈತ ಅನ್ನ ಅನ್ನದಾತರುಗಳು. ನಿಮಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೀವಿ. ಮತ್ತೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನೀವು ಕೂಡ ನಮ್ಮ ಅಧಿಕಾರಿಗಳು ಬಂದಿದ್ದಾರೆ. ನಮ್ಮ ತೋಟಗಾರಿಕೆ ಉಪನಿರ್ದೇಶಕರಾದಂತ ಕೃಷ್ಣ ಸಿ ಉಪನ್ ಸರ್ ಬಂದಿದ್ದಾರೆ. ಮತ್ತೆ ನಮ್ಮ ಒಂದು ಮ್ಯಾನೇಜಿಂಗ್ ಡೈರೆಕ್ಟರ್ ಫಿರೋಜ್ ಭಾರತಿ ಅವರು ಬಂದಿದ್ದಾರೆ. ಮತ್ತೆ ಪ್ರಗತಿಪರ ರೈತರು, ಹಾಗೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತ mahesh halli ಸರ್ ಬಂದಿದ್ದಾರೆ. ಮತ್ತೆ ಪ್ರಗತಿಪರ ರೈತರು, ಮತ್ತೆ ಬಳ್ಳಾರಿ ಭಾಗ ಕುರುಗೋಡು ತಾಲೂಕು ಅವರು ಒಂದು ಇನ್ನೂರು ಎಕರೆ ಜಮೀನು ಇದೆ, ಯಾವಾಗಲೂ ವ್ಯವಸಾಯ ಮಾಡ್ತಿರ್ತಾರೆ. ನಮ್ಮ ಪ್ರಾಜೆಕ್ಟ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೀವಿ. ಮತ್ತೆ ಮಾ ನಿವೃತ್ತ ತಹಸೀಲ್ದಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಮತ್ತೆ ನಮ್ಮ ಒಂದು koppal ಜಿಲ್ಲಾ ತಾಲೂಕು ಕೃಷಿ ಮತ್ತೆ ತೋಟಗಾರಿಕಾ ಅಧಿಕಾರಿಗಳಿಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಈ ಕಾರ್ಯಕ್ರಮ ವಿಚಾರ ನಮ್ಮ ರೈತರದ್ದು ಯಾವತ್ತೂ ಅಷ್ಟೇ, ಯಾವ್ಯಾವ ಕಾರ್ಯಕ್ರಮ ನಡೆದಾಗ ಅದಕ್ಕೆ ಕೇಂದ್ರ ಬಂದು ನಮ್ಮ ರೈತರಾಗಿರ್ತಾರೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಕಂಪನಿ ಉದ್ದೇಶ ನಮ್ಮ ರೈತರಿಗೆ ಆರ್ಥಿಕವಾಗಿ ಏನಾದರೂ ಒಂದು ಬೆಳೆ ಕೊಡಬೇಕು ಅನ್ನೋದು ನಮ್ಮ ಒಂದು ಕಂಪನಿ ಉದ್ದೇಶ ಮತ್ತು ನಮ್ಮ ಎಂ ಡಿ ಅವರ ಉದ್ದೇಶ ಆಗಿರುತ್ತೆ. ನಿರಂತರವಾಗಿ ಒಂದು ವರ್ಷ ಹೋರಾಡ್ತೀವಿ. ಹೋರಾಡಿದಾಗ ನಮ್ಮ ಒಂದು ಪ್ರಾಜೆಕ್ಟ್ನ ನಾವು ಹೇಳಕ್ ಹೋದಾಗ ಒಂದ್ ಎಕರೆನೂ ಮಾಡ್ಲಿಕ್ಕೆ ಆಗಲ್ಲ. ಮೂರು ತಿಂಗಳು ಓಡಾಡ್ತೀವಿ, ಒಂದ್ ಎಕರೆನೂ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ರೈತರಿಗೆ ಹಲಸಿನ ಕೃಷಿ ಬಗ್ಗೆ ಗೊತ್ತಿದೆ, ಅದು ಕಾಡು ಬೆಳೆ, ಒಂದು ಮರ ಎರಡು ಗಿಡ ಗೊತ್ತಿದೆ ಅಷ್ಟೇನೆ. ಇದು ತಾಯಿ ಹೈಬ್ರಿಡ್ ಅಂತ ತಳಿ ಇದೆ, ಅದು ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಕಸಿ ಮಾಡಿರಂತ ವಿಧಾನಗಳಲ್ಲಿ ತುಂಬಾ ಇದೆ, ಬಟ್ ಇದು ಆಗುತ್ತಾ ಹೋಗುತ್ತಾ ಅನ್ನೋದು ತುಂಬಾ ಇದಿತ್ತು. ಬಟ್ ನಾವು ಸ್ಟಡಿ ಮಾಡಿರ್ತೀವಿ, ಹೊರದೇಶಗಳಿಗೆಲ್ಲ ನಮ್ಮ ಮ್ಯಾನೇಜರು, ನಮ್ಮ ಎಂ ಡಿ ಅವರು ಹೋಗಿರ್ತಾರೆ. ಹೊರದೇಶಗಳಿಗೆಲ್ಲ ಹೋಗಿ ನಮ್ಮ ಪ್ರಾಜೆಕ್ಟ್ನೆಲ್ಲ ಡೆವಲಪ್ ಮಾಡ್ಕೊಂಡು ಬಂದು ಕೇರಳದಲ್ಲಿ ಫಸ್ಟ್ ಗಿಡಗಳನ್ನ ನಾಟಿ ಮಾಡಿರ್ತಾರೆ. ಅಲ್ಲಿ ಎರಡು ಒಂದೂವರೆ ವರ್ಷದ ಗಿಡಗಳಿದ್ದಾವೆ, ಎರಡೂವರೆ ವರ್ಷ ಗಿಡಗಳಿದ್ದಾವೆ. ಅದನ್ನೆಲ್ಲ ಹೋಗಿ ನಾವು ಸ್ಟಡಿ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಇದು ಎಲ್ಲ ಕಡೆನೂ ಆಗುತ್ತೆ ಅನ್ನೋದು ಗೊತ್ತಿದೆ. ಬಟ್ ಇಲ್ಲಿ ನಮ್ಮ ಒಂದು ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಏನಂತಂದ್ರೆ ಹಲಸಿನ ಕೃಷಿ ಬಗ್ಗೆ ಅಷ್ಟೊಂದು ಅವೇರ್ನೆಸ್ ಇಲ್ಲ. ಯಾಕಿಲ್ಲ ಅಂತಂದ್ರೆ ಇಲ್ಲಿ ಬೇರೆ ಬೇರೆ ಬೆಳೆಗಳು ಬೆಳೆಯಂಥದ್ದೇ ಬೇರೆ ಇದೆ. ಈಗ ಜೋಳ ಬೆಳೀತಾರೆ, ಇನ್ನೊಂದ್ ಥರ ಎಲ್ಲ ಬೆಳೀತಿರ್ತಾರೆ, ಅದೊಂದು ಇದೆ. ಬಟ್ ಎಲ್ಲರಿಗೂ ವಿಚಾರ ಇಷ್ಟೇನೆ, ಹಲಸು ಎಲ್ಲ ಬೇಕಾದ್ರೂ ಬರುತ್ತೆ, ಅದು ಸಮಸ್ಯೆನೇ ಇಲ್ಲ. ಎಲ್ಲ ಪ್ರದೇಶಗಳಿಗೂ ಹೊಂದ್ಕೊಳ್ಳೋಂಥ ಗುಣ ಹಲಸಿಗಿದೆ, ಅದೇನು ಸಮಸ್ಯೆ ಬರೋದಿಲ್ಲ. ಮತ್ತೆ ವಿಚಾರ ಇಷ್ಟೇ, ನಮ್ಮ ಒಂದು ಪ್ರಾಜೆಕ್ಟ್ ಬಂದ್ಬಿಟ್ಟು ಹಲಸಿನ ಕೃಷಿನ ನಾವು ಎಕರೆಗೆ ಮುನ್ನೂರು ಗಿಡ ರೆಕಮೆಂಡ್ ಮಾಡ್ತಾ ಇದೀವಿ. ವಿಚಾರ ಏನಂತಂದ್ರೆ ಇದು ಆಲ್ಮೋಸ್ಟ್ ಆಲ್ ಕಸಿ ಮಾಡಿರೋಂಥದ್ದು ಹೈ ಡೆನ್ಸಿಟಿ ಫಾರ್ಮಿಂಗ್ ಅಂತ ಕರಿತೀವಿ. ಮೊದಲಿಗೆಲ್ಲ ಏನ್ ಮಾಡ್ತಾ ಇದೀವಿ, ಬೇರೆ ತರದ್ದು ಮರಗಳನ್ನ ಹಣ್ಣಿನ ಗಿಡಗಳನ್ನ ಬೆಳಿಬೇಕಾರಂತಂದ್ರೆ ಎಕರೆಗೆ ಮೂವತ್ತಡಿಗೆ ಮೂವತ್ತಡಿಗೆ ನಾಟಿ ಮಾಡ್ತಿದೀವಿ. ಈಗ ಹೈ ಡೆನ್ಸಿಟಿ ಅಂತ ಮಾಡ್ಕೊಂತ ಇದೀವಿ. ಹೈ ಡೆನ್ಸಿಟಿನಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಗ್ರಾಫ್ಟೆಡ್ ಮಾಡ್ತೀವಿ. ಅಂದ್ರೆ ಗ್ರಾಫ್ಟೆಡ್ ಜೊತೆಗೆ ಪ್ರೂನಿಂಗ್ ವ್ಯವಸ್ಥೆನ ಮಾಡ್ತೀವಿ, ಚಾಕ್ನ ಅಂತ ಕರಿತೀವಿ. ಚಾಕ್ನ ಮಾಡಿದಾಗ ಏನಾಗುತ್ತೆ ಅಂದ್ರೆ ಗಿಡಗಳಿಗೆ ಗಾಳಿ ವಾತಾವರಣ, ಬೆಳಕಿನ ವಾತಾವರಣ ಯಾವ್ದು ಸಮಸ್ಯೆಗಳು ಬರಲ್ಲ. ಅದನ್ನ ಹೈಡೆನ್ಸಿಟಿ ಫಾರ್ಮಿಂಗ್ ಅಂತ ಕರಿತೀವಿ. ಎಕರೆಗೆ ಮುನ್ನೂರು ಗಿಡ ರೆಕಮೆಂಡ್ ಮಾಡ್ತಾ ಇದೀವಿ. ಇದು ಯಾವುದೇ ಕಾರಣಕ್ಕೂ ಮರ ಆಗೋದಕ್ಕೆ ಬಿಡೋದಿಲ್ಲ ಒಂದು. ಅದಾದ ನಂತರ ಗಿಡವಾಗಿ ಇದ್ದಾಗ ನಮಗೆ ಇವತ್ತು ಎಲ್ಲರಿಗೂ ಗೊತ್ತು ಲೇಬರ್ ಸಮಸ್ಯೆಗಳಿದೆ, ಕರೆಕ್ಟ್ ಅಲ್ಲ? ಲೇಬರ್ ಸಮಸ್ಯೆಗಳಿದೆ. ಇದೇನಂತಂದ್ರೆ ಗಿಡ ಇದ್ದಾಗ ಹಾರ್ವೆಸ್ಟಿಂಗ್ ಮಾಡ್ಲಿಕ್ಕೆ, ಕಾಯಿ ಕಟಾವು ಮಾಡ್ಲಿಕ್ಕೆ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅನುಕೂಲ ಆಗುತ್ತೆ. ಹೌದಿಲ್ಲ ಸರ್? ಹಂಡ್ರೆಡ್ ಪರ್ಸೆಂಟ್ ಅನುಕೂಲ ಆಗುತ್ತೆ. ಅದೊಂದು ವಿಚಾರ, ರೈತರಿಗೆ ಅನುಕೂಲ. ಮತ್ತೆ ಈ ಹಲಸಿನ ಕೃಷಿ ಯಾರು ಮಾಡ್ತಾರೋ ಅವರಿಗೆ ವಾತಾವರಣದ ಯಾವತ್ತೂ ಆಗಲಿ ಟೆಂಪ್ರೇಚರ್ಗಳು ವ್ಯತ್ಯಾಸಗಳು ಬರಲ್ಲ. ಹಲಸಿನ ಕೃಷಿನ ಇದು ನಾವು ಗಿಡದಿಂದ ಗಿಡಕ್ಕೆ ಹತ್ತಡಿ, ಸಾಲಿಂದ ಸಾಲಿಗೆ ಹದಿನೈದು ಅಡಿ ನಾಟಿ ಮಾಡಿದಾಗ ಹನಿ ನೀರಾವರಿ ಪದ್ಧತಿಯಲ್ಲಿ ನಾಟಿ ಮಾಡಿಸ್ತಾ ಇದೀವಿ. ಹನಿ ನೀರಾವರಿನ ಕಂಪಲ್ಸರಿ ಅಳವಡಿಸ್ಕೊಳ್ಳಬೇಕು. ಇದಕ್ಕೆ ನೀರು ತುಂಬಾ ಬೇಕಾಗಿಲ್ಲ. ಇವತ್ತೆಲ್ಲೋ ಎಲ್ಲ ಎಲ್ಲಾ ಭಾಗಗಳಲ್ಲೂ ನೋಡಿದಾಗ ನೀರಿನ ಸಮಸ್ಯೆ ರೈತರಿಗಿದೆ, ಇದೆಯಲ್ಲ, ಹಂಡ್ರೆಡ್ ಪರ್ಸೆಂಟ್ ನೀರಿನ ಸಮಸ್ಯೆ ಇದೆ. ಹಲಸಿಗೆ ತುಂಬಾ ನೀರು ಬೇಕಾಗಿಲ್ಲ. ಒಂದು ವರ್ಷ, ಎರಡು ವರ್ಷ, ಎರಡು ಮೂರು ವರ್ಷ, ನಾಲ್ಕು ವರ್ಷ ಬೆಳೆಸಿದ ನಂತರ ಯಾವುದೇ ಕಾರಣಕ್ಕೂ ಹಲಸಿಗೆ ನೀರಿಲ್ಲ, ಹದಿನೈದು ದಿನ ಒಂದು ತಿಂಗಳು ನೀರಿಲ್ಲ ಅಂದ್ರೆ ಗಿಡ ಸಾಯೋದಿಲ್ಲ. ಬೇರೆ ಬೆಳೆಗಳು ಹಂಗೆ ಬರೋದಿಲ್ಲ. ಕೆಲವೊಂದು ಕೆಲವೊಂದು ಭಾಗಗಳಲ್ಲಿ ನಾವು ನೋಡಿದೀವಿ, ಅಡಿಕೆ ಬೆಳೀತಾರೆ. ನಮ್ಮ ವಿಜಯನಗರ ಭಾಗ ಆಗಿರ್ಬೋದು, ದುರ್ಗ ಆಗಿರ್ಬೋದು, ಇನ್ನು ಬೇರೆ ಬೇರೆ ಕಡೆ ಎಲ್ಲಾನು ಅಡಿಕೆ ಬೆಳೀತಾರೆ ಪಾಪ ರೈತರು. ಅಡಿಕೆ ಬೆಳೆದಾಗ ಏನಾಗುತ್ತೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟು ನೀರಿಲ್ಲ ಅಂತಂದ್ರೆ ಹಾಳಾಗ್ತದೆ. ಬಟ್ ಹಲಸಿನ ಕೃಷಿ ನೀರಿಲ್ಲ ಅಂದ್ರೂ ಬದುಕುತ್ತಂತಂದ್ರೆ ಅದಕ್ಕೆ ಭೂಮಿಯಲ್ಲಿ ನೀರನ್ನ ಸ್ಟೋರ್ ಮಾಡ್ಕೊಳ್ಳೋಂಥ ಗುಣಗಳಿದೆ. ಹಾಗೆ ಮತ್ತೆ ನಮ್ಮ ರೈತರು ಕೊಯ್ಲೂರ್ ಆಗೋದಕ್ಕೆ ಅವಕಾಶಗಳಿಲ್ಲ. ಮತ್ತೆ ಈಗಾಗಲೇ ಹೇಳಿದ್ವಿ, ಈಗ ಎಕರೆಗೆ ಇದು ಮುನ್ನೂರು ಗಿಡ ರೆಕಮೆಂಡ್ ಮಾಡ್ತೀವಿ. ಅದ ಮತ್ ಅದಾದ ನಂತರ ಯಾವ ತರ ಮಾಡ್ಬೇಕು ಅನ್ನೋದು ಇದೆಲ್ಲ ಸಾವಯವ ಪದ್ಧತಿಯಲ್ಲಿ ಮಾಡ್ಕೊಂಡ್ರೆ ನಮ್ಮ ಭೂಮಿ ಕೂಡ ಯಾವತ್ತೇ ಆಗಿರ್ಲಿ ಸಾವಯವದಿಂದ ಸಾವಯವದಿಂದ ಮಾಡಿದಾಗ ಕೆಮಿಕಲ್ಸ್ನಿಂದ ಮುಕ್ತವಾಗಿರುತ್ತೆ. ಯಾವತ್ತು ಭೂಮಿ ರಾಸಾಯನಿಕಗಳಿಂದ ಮುಕ್ತವಾಗಿರುತ್ತೋ ಅವತ್ತು ನಮ್ಮ ಭೂಮಿ ಯಾವತ್ತೂ ಕೆಡೋದಿಲ್ಲ. ಆಗ್ಲೂ ಒಬ್ರು ಹೇಳ್ತಿದ್ದ, ನಮ್ಮ ಒಬ್ಬ ತುಮಕೂರು ಭಾಗದಿಂದ ಬಂದವರು, ತಾಯಿನ ಬೇಕಾದ್ರೆ ಕಳ್ಕೊತೀವಿ, ತೊಂದರೆ ಇಲ್ಲ, ತಾಯಿ ಆಗೋದಿಲ್ಲ, ಮತ್ತೆ ಭೂಮಿನ ತಾಯಿನ ಕಳ್ಕೊಂಡ್ರೆ ಏನ್ ಮಾಡೋದು ಅಂತೇಳಿ. ಇವತ್ತು ರೈತರಿಗೆ ಬೇಕಾಗಿರೋಂಥದ್ದು ಭೂಮಿನೇ. ಇವತ್ತು ಆ ಭೂಮಿ ಇಲ್ಲ ಅಂತಂದ್ರೆ ನಾವು ವ್ಯವಸಾಯ ಮಾಡ್ಲಿಕ್ಕಾಗಲ್ಲ. ಎಲ್ಲಾ ರೈತರು ನಂಬಿರೋದು ಭೂಮಿನೇ.
ಇವತ್ತು ನಮ್ಮ ಉದ್ದೇಶನೂ ಇಷ್ಟೇನೆ, ನಾವು ರಾಸಾಯನಿಕಗಳನ್ನ ಹೊರತುಪಡಿಸಿ ಸಾವಯವ ಪದ್ಧತಿಯಲ್ಲೇ ಹಲಸಿನ ಕೃಷಿನ ಮಾಡಿಸ್ತಾ ಇದೀವಿ. ಇದು ರೈತರಿಗೆ ಎಷ್ಟಾಗುತ್ತೆ ಅಂದ್ರೆ ರೈತರಿಗೆ ವರದಾನ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಕೆಮಿಕಲ್ಸ್ ಇಲ್ಲ ಹಲಸಿಗೆ. ಇವತ್ತು ಎಲ್ಲ ಬೇರೆ ಬೇರೆ ತರ ಬೆಳೆಗಳು ಬೆಳಿತೀವಿ, ಔಷಧಿ ಇಲ್ದಿದ್ದ ಬೆಳೆಗಳಿಲ್ಲ. ಇವತ್ತು ಕಲ್ಲಂಗಡಿ ಬೆಳಿಬೋದು, ಅದಕ್ಕೆ ಔಷಧಿ ಬೇಕು. ದಾಳಿಂಬೆ ಬೆಳೀತಾರೆ, ಔಷಧಿ ಬೇಕು. ಮಾವು ಬೆಳಿತೀವಿ, ಔಷಧಿಗಳು ಬೇಕು. ಜೋಳ ಬೆಳಿತೀವಿ, ಔಷಧಿಗಳು ಬೇಕು. ಕಾಯಿ ಪಲ್ಯಗಳಿಗೆಲ್ಲ ಔಷಧಿಗಳು ಬೇಕು. ಹಲಸಿಗೆ ಮಾತ್ರ ಕೆಮಿಕಲ್ಸೇ ಇಲ್ಲ. ಇದೆ, ಹುಳ ಬರ್ತಾವ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಒಂದು ಗಿಡ ಅಂದ್ಮೇಲೆ ಹುಳ ಬರ್ತಾವಿಲ್ಲ ಅಂತಲ್ಲ. ಅದಕ್ಕೆ ನೀಮ್ ಆಯಿಲು ಬೇರೆ ಥರದ್ದೆಲ್ಲ ಅಡ್ವೈಸ್ ಮಾಡ್ತೀವಿ. ಅಡ್ವೈಸ್ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಏನಾಗುತ್ತೆ ಅಂತಂದ್ರೆ ಸಾವಯವನೇ ಆಗಿರುತ್ತೆ. ನಮ್ಮ ವಾತಾವರಣ ಆಗಿರ್ಬೋದು, ನಮ್ಮ ಆರೋಗ್ಯ ಆರೋಗ್ಯಗಳಾಗಿರ್ಬೋದು. ಇವತ್ತು ನಾವು ನೋಡ್ತಿರ್ತೀವಿ, ನಮ್ಮ ಮೊದಲಿಗೆ ಹಳ್ಳಿ ಜನ ಹಾಸ್ಪಿಟ್ಲ್ಗೆ ಹೋಗೋದು ತುಂಬಾ ಕಡಿಮೆ ಇತ್ತು. ಇವತ್ತು ಹಳ್ಳಿಯವರೇ ಹಾಸ್ಪಿಟ್ಲಲ್ಲಿ ಇದ್ದಾರೆ. ಮತ್ತೆ ಸ- ಪಟ್ಟಣದಲ್ಲಿ ಬದುಕಂಥವ್ರೆಲ್ಲ ಮೊದಲು ಹಾಸ್ಪಿಟ್ಲ್ಗೆ ಹೋಗ್ತಿದ್ರು, ರೋಗಗಳು ಬರ್ತಾವ ಅದು ಬರ್ತಾವ ಅಂತೇಳಿ. ಇವತ್ತು ನಮ್ಮ ರೈತರ ವರ್ಗದ ಮಕ್ಕಳೇ ಜಾಸ್ತಿ ಹೋಗ್ತಾ ಇದೀವಿ, ರೈತರು ಹೋಗ್ತಾ ಇದೀವಿ. ಯಾಕೆ ಅಂತಂದ್ರೆ ಹೆಚ್ಚಿಗೆ ಕೆಮಿಕಲ್ಸ್ ಹೊಡೆದಿರ್ತೀವಿ, ಗಿಡಕ್ಕಿಂತ ಹೆಚ್ಚಿಗೆ ನಾವೇ ತಗೊಂಡಿರ್ತೀವಿ ಔಷಧಿಗಳು ಸಿಂಪಡಣೆ ಮಾಡಿದಾಗ. ಇವತ್ತು ನಮಗೆ ಬೇರೆ ಬೇರೆ ಥರದ್ದೆಲ್ಲ ಸಮಸ್ಯೆಗಳು ಬಂದಿದೆ, ಹೌದಿಲ್ಲ ಸರ್? ಈ ಥರ ಎಲ್ಲ ಬಂದಿದೆ. ಮತ್ತೆ ನೋಡಿ, ನಮ್ಮ ರೈತರಿಗೆ ನಾವು ಈ ಕೃಷಿನ ಮಾಡಿಸಿರೋಂಥದ್ದು ಬೈಬ್ಯಾಕ್ ಬೈಬ್ಯಾಕ್ ಇರುತ್ತೆ. ಮತ್ತೆ ಈ ತಳಿ ಬಂದ್ಬಿಟ್ಟು ತಾಯಿ ಹೈಬ್ರಿಡ್ ಅಂತ ಕರಿತೀವಿ. ಇದು ನೋಡಿ, ಇದು ಜವಾರಿ ಇರುತ್ತೆ. ಇದು ಥಾಯ್ಲ್ಯಾಂಡ್ದಿಂದಲೇ ಕಸಿ ಮಾಡಿಸ್ಕೊಂಡಿರೋಂಥದ್ದು. ಇದ್ರದ್ದು ಒಂದು ಎಕರೆಗೆ ಮುನ್ನೂರು ಗಿಡ ಅಂತ ಹೇಳಿದಾಗ ಗಿಡ ಆಗಿರುತ್ತೆ. ಹೆಚ್ಚಿಗೆ ಹೈಯೆಸ್ಟ್ ಹೀಲ್ಡ್ ಬರೋಂಥ ತಳಿ ಇದು. ಹಲಸಲ್ಲಿ ನೂರಾರು ಜಾತಿ ತಳಿಗಳಿದಾವೆ, ನಮ್ಮ ದೇಶದಲ್ಲೂ ತಳಿಗಳಿದಾವೆ, ಹೊರದೇಶಗಳಲ್ಲೂ ಇದಾವೆ. ಈ ಒಂದನ್ನೇ ಹೇಗೆ ಆಯ್ಕೆ ಮಾಡಿದೀವಿ ಅಂತಂದ್ರೆ, ಇದು ಇಳುವರಿ ಆಗಿರ್ಬೋದು, ಎಲ್ಲಾ ವಾತಾವರಣಕ್ಕೂ ಹೊಂದ್ಕೊಳ್ಳೋಂಥದ್ದಾಗಿರ್ಬೋದು, ಆಗ ನಮಗೆ ಸಕ್ಸಸ್ ಆಗುವಂಥದ್ದು. ರೈತರಿಗೆ ಇವತ್ತು ಬೇಕಾಗಿರೋದು ಒಳ್ಳೆ ಬೀಜ, ಒಳ್ಳೆ ಗಿಡಗಳು ಬೇಕಾಗಿರುತ್ತೆ, ಹೌದಲ್ಲ? ರೈತರು ಯಾವುದೇ ಒಂದು ವ್ಯವಸಾಯ ಮಾಡಕ್ ಹೋದಾಗ ಒಳ್ಳೆ ಬೀಜ ಬೇಕು, ಇಲ್ಲ ಒಳ್ಳೆ ಗಿಡ ಬೇಕು. ಅದಕ್ಕೆ ನಾವೇನ್ ಮಾಡ್ತೇವೆ, ತಾಯಿ ಹೈಬ್ರಿಡ್ ತಳಿನ ಕೊಡ್ತಾ ಇದೀವಿ. ಇದು ತುಂಬಾ ಹೀಲ್ಡಿಂಗ್ ಬರೋಂಥದ್ದು, ಇದು ಗೊತ್ತಾಗುತ್ತೆ ನೋಡಿ. ಇದು ರೆಂಬೆ ರೆಂಬೆನೆ ಕಸಿ ಮಾಡಿರ್ತೀವಿ. ಎರಡು ವಿಧಾನಗಳಿದಾವೆ. ನಾರ್ಮಲ್ ಆಗಿ ಬಡ್ಡಿಂಗ್ ಅಂತ ಕರಿತೀವಿ, ಕಣ್ಕಸಿ ಅಂತ ಕರಿತೀವಿ. ಕಣ್ಕಸಿದಲ್ಲಿ ಆಯುಸ್ ಕಡಿಮೆ ಇರುತ್ತೆ ಒಂದು ವಿಚಾರ, ಮತ್ತೆ ಇಳುವರಿ ಸಂಖ್ಯೆ ಕಡಿಮೆ ಇರುತ್ತೆ. ರೆಂಬೆ ರೆಂಬೆನೆ ನಾವು ಗ್ರಾಫ್ಟಿಂಗ್ ಮಾಡಿದಾಗ ಅದರ ಆಯುಸ್ಸು ಜಾಸ್ತಿ ಇರುತ್ತೆ, ಇಳುವರಿನೂ ಜಾಸ್ತಿ ಬರುತ್ತೆ. ಇವತ್ತು ರೈತನಿಗೆ ವ್ಯವಸಾಯ ಮಾಡಕ್ ಹೋದಾಗ ಇಳುವರಿ ಜಾಸ್ತಿ ಬೇಕು. ಆ ಇಳುವರಿನ ಈ ಒಂದು ತಾಯಿ ಹೈಬ್ರಿಡ್ ತಳಿಯಲ್ಲಿ ಸಿಗುತ್ತೆ. ಮತ್ತೆ ಇದರ ಆಯುಸ್ಸು ಮೂವತ್ತು ವರ್ಷದ ಮೇಲ್ಪಟ್ಟಿರುತ್ತೆ. ಯಾಕೆ ಮೂವತ್ತು ವರ್ಷ ಮೇಲ್ಪಟ್ಟಿರ್ತದೆ ಅಂತಂದ್ರೆ, ನಾವು ಸ್ಟಾರ್ಟಿಂಗ್ ಇಂದನೂ ನಿಮಗೆ ಸಾವಯವ ಕೃಷಿಯನ್ನಲ್ಲೇ ಮಾಡಿಸಿರ್ತೀವಿ. ರಾಸಾಯನಿಕ ಗೊಬ್ಬರಗಳನ್ನ ಹೊರತುಪಡಿಸಿ ಸಾವಯವ ಪದ್ಧತಿಯಲ್ಲಿ ಮಾಡಿಸಿದಾಗ ಭೂಮಿದಲ್ಲಿ ಪಿ ಎಚ್ ವ್ಯಾಲ್ಯೂ ಆಗಿರ್ಬೋದು, ಸಾಯಿಲ್ ಕಾರ್ಬನ್ ಆಗಿರ್ಬೋದು, ಹೆಚ್ಚಿಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಕೊಡಿಸ್ತಿರ್ತೀವಿ. ಅದಕ್ಕೇನು ಬೇಕು ಪೋಷಕಾಂಶಗಳೆಲ್ಲ ಕೊಡಿಸ್ತಿದ್ದಾಗ ಭೂಮಿ ಸದೃಢವಾಗಿ ಆರೋಗ್ಯವಾಗಿದ್ದಾಗ ಮೂವತ್ತು ವರ್ಷದ ಮೇಲ್ಪಟ್ಟಿರುತ್ತೆ. ನಾಗ್ಲೇ ಹೇಳಿದ್ವಿ ಬೈಬ್ಯಾಕ್ ಇರುತ್ತೆ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ನಮ್ದು ಅಗ್ರಿಮೆಂಟ್ನ ಕೊಟ್ಟು ರೈತರಿಗೆ, ರೈತರು ಬೇರೆಯವ್ರಿಗೆ ಯಾರಿಗೂ ಕೊಡಬಾರ್ದು ಒಂದು, ಮತ್ತೆ ನಮ್ಮ ಕಂಪನಿಗೆ ಕೊಡಬೇಕು. ಯಾಕೆ ಅಂತಂದ್ರೆ.